Narayana Swamy was an Indian writer best known for his work set in fashion South India town of. ಅಣ್ಣ ಬಾಣ ಕುತ್ಕೋ. ನಮ್ಮನ್ನ ಯಾಕೆ ಬೇಜಾರಲ್ಲಿದ್ದಾನೆ? ಅಣ್ಣ, ಏನಕ್ಕೆ ಬೇಜಾರಲ್ಲಿದೆಯಾ?
ಏನಿಲ್ಲಮ್ಮ, ಯಾಕೋ ಒಂಥರ ಮನ್ಸಿಗೆ ಭಾಳ ಬೇಜಾರಾಗ್ಬಿಟ್ಟೈತಿ. ನಾನು ನಿನ್ನ ಮುಂದೆ ಒಂದು ಮಾತು ಹೇಳ್ಬೇಕು. ಈ ಶಟಕ ನಾನು ಈ ಕಾಲೇಜಿಗೆ ಹೋಗಕ್ಕೆ ಮನಸ್ಸಿಲ್ಲ. ಈ ಬುಕ್ಕ ಪಕ್ಕ ಎಲ್ಲ ನೀನೇ ತಗೊಂಬಿಡು. ನಿಂಗೆ ಯಾವ್ಯಾವ ಬೇಕಾಕವು ಅವ್ನು ತಗೋ, ಉಳ್ಕ್ಯದು ನಿಮ್ಮ ಫ್ರೆಂಡಿಗೆ ಕೊಟ್ಬಿಡೇನು.
ಯಾಕಣ್ಣ ಕಾಲೇಜ್ಗೆ ಹೋಗಲ್ವಾ?
ಇಲ್ಲಮ್ಮ.
ಸರಿ ಅಣ್ಣ, ನೀನು ಒಳ್ಳೆ ಕೆಲಸ ಮಾಡ್ತೀಯ ಅಂದ್ರೆ ನಾನಾಕೆ ಬೇಡ ಅನ್ಲಿ? ಇದರಿಂದ ರೈತರಿಗೆ ಒಳ್ಳೇದಾಗುತ್ತಂದ್ರೆ ನಾನಾಕೆ ಬೇಡ ಅನ್ಲಣ್ಣ? ನಿನ್ನ ಕೆಲಸ ನೀನು ಮುಂದುವರ್ಸೋಣ.
ಸರಿ ಆಯ್ತಮ್ಮ, ನೀವು ಹೊರಡು.
ನೋಡು ದೋಸ್ತ, ಇಂಥ ನಿರ್ಧಾರ ಎಲ್ಲ ತೊಗೊಳಕ್ ಹೋಗ್ಬೇಡ. ದುಡಿಯೋದು ಮುಂದೆ ಇದ್ದಿದ್ದು ಐತೆ, ಈಗ ಓದೋ ವಯಸ್ಸಿನಾಗ ಓದ್ಬೇಕು.
ನೋಡು ದೋಸ್ತ, ಇವತ್ತು ನಾನು ಓದ್ಬೇಕು, ಒಂದು ನೌಕರಿ ತಗೋಬೇಕು ಅಂತ ಎಲ್ಲರೂ ಬರೀ ಇದನ್ನ ವಿಚಾರ ಮಾಡಿದ್ರೆ ಈ ನಮ್ಮ ರೈತರ ಬಗ್ಗೆ ಯಾರು ವಿಚಾರ ಮಾಡ್ತಾರೆ? ರೈತ್ರಿಗೆ ನ್ಯಾಯ ಸಿಗ್ಬೇಕಂತ ಇವತ್ತು ಮನೆಗೊಬ್ಬ ನಿಂತನಪ್ಪ ಅಂದ್ರೆ ಓಣಿಗೆ ಹತ್ತು ಜನ, ಊರಿಗೆ ಐವತ್ತು ಜನ, ತಾಲೂಕಿಗೆ ನೂರು ಜನ, ಜಿಲ್ಲೆಗೆ ಸಾವಿರಾರು ಜನ, ಇವರೆಲ್ಲರೂ ಒಗ್ಗಟ್ಟಾಗಿ ನಿಂತ್ರೆ ರೈತರಿಗೆ ಖಂಡಿತ ನ್ಯಾಯ ಸಿಕ್ಕೇ ಸಿಗುತ್ತೆ.
ನೀನು ಹೇಳೋದು ಕರೆಕ್ಟ್ ಐತಿ ಬಿಡ, ಆದ್ರೆ ನಿನ್ನ ಮಾತು ಯಾರು ಕೇಳ್ತಾರೆ? ಈಗ ಮನೆಗೆ ಕೇಳಲ್ಲ ನಿನ್ನ ಮಾತು, ಇನ್ನು ಮಂದಿ ಕೇಳ್ತಾರನ?
ನನ್ನ ಮಾತು ಯಾರು ಕೇಳಲ್ಲ, ಆದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತ್ರೆ ನಮ್ಮಂಥ ರೈತರಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ದೋಸ್ತ.
ಏನೋ ಮಾತಾಡ್ಬೇಕಂದಲ್ಲ, ಏನದು?
ಏನಿಲ್ಲ, ನಮ್ಮಪ್ಪಂದು ಒಂದು ಐದು ಎಕರೆ ಹೊಲ ಐತೆ. ಇಷ್ಟಕ್ಕೆ ನಾನು ಕಾಲೇಜಿಗೆ ಓದ್ಬಿಟ್ಟು ಹೊಲದಲ್ಲಿ ಕೆಲಸ ಮಾಡ್ಕೊಂತ ಮಾಡೀನಿ.
ಏನು ಕಾಲೇಜ್ ಬಿಡ್ತೀಯ? ನಮ್ಮವ್ಗ ಏನು ಮಾತು ಕೊಟ್ಟಿ ಅಂತ ಗೊತ್ತೈತಿಲ್ಲ ನಿಂಗ?
ನಿಮಗೆ ಮಾತು ಕೊಟ್ಟಿನಿ ಬಿಡು, ಆದ್ರೆ ಏನು ಮಾಡೋದು, ಇವಾಗ ಟೈಮ್ ಆ ಥರ ಬಂದೈತಿ. ಟೈಮ್ ಹೆಂಗೆ ಬರುತ್ತೆ ಆ ಥರ ಬದಲಾಗ್ಬೇಕದ. ನೋಡಿದ್ಲು ಮೊನ್ನೆ ಆ ತಾತ ಸುಮ್ಮ ಸುಮ್ಕೆ ಜೀವ ಕಳ್ಕೊಂಬಿಟ್ನ. ಎಲ್ಲ ರೈತರು ಅದೇ ಥರ ಆತ್ಮಹತ್ಯೆ ಮಾಡ್ಕೊಂಡ್ರೆ ಇನ್ನು ರೈತರಿಗೆ ನ್ಯಾಯ ಎಲ್ಲಿ ಸಿಗುತ್ತೆ? ಅದಕ್ಕೆ ನಾನು ಕಾಲೇಜ್ ಬಿಟ್ಟು ರೈತರಿಗೆ ನ್ಯಾಯ ಕೊಡಿಸ್ಬೇಕಂತ ಮಾಡೀನಿ. ನಾನು ಖಂಡಿತ ನ್ಯಾಯ ಕೊಡಿಸೇ ಕೊಡಿಸ್ತೀನಿ. ನಿಮಗೆ ಮಾತು ಕೊಟ್ಟಂಗೆ ನಾನು ಚೆನ್ನಾಗಿ ಓದಿ ಜಾಬ್ ತಗೊಳಕ್ಕೆ ಆಗಲ್ಲ.
ಆ ತಾತ ಜೀವ ಕಳ್ಕೊಂಡ್ರ ನಿನಗೇನು ಸಂಬಂಧ? ದಿನಕ್ಕೆ ನೂರು ಜನ ಹುಡ್ತಾರ, ನೂರು ಜನ ಸಾಯ್ತಾರ, ಅದನ್ನೆಲ್ಲ ನೀ ಯಾಕೆ ತಲೆಗೆ ಹಾಕೊಂತಿ? ಬಿಡು. ಆತೇನು ದೊಡ್ಡ M P M L A ಬಿಡು, ಆತಂದ್ಯಾಕೆ ತಲೆಗೆ ಹಾಕಂತಿ, ಹೋಗಲ್ಲಕ್ಕ.
ಅಬ್ಬೇ ನಿಮ್ಮ ಮನೇಲಿ ನಿಮ್ಮ ಅಣ್ಣಾಗ್ಲಿ ತಮ್ಮಾಗ್ಲಿ ನಿಮ್ಮ ಅಪ್ಪ ಸುತ್ತ ಸುಮ್ಕೆ ಇರ್ತಿದ್ದೇನ? ಏಯ್, ರೈತರಂದ್ರ ದೇಶಕ್ಕೆ ಅನ್ನ ಹಾಕೋರು. ಆ ಅನ್ನ ಹಾಕೋರು ಆತ್ಮಹತ್ಯೆ ಮಾಡ್ಕೊಂಡ್ರಂದ್ರ ನಮ್ಗೆ ಎಷ್ಟು ನೋವಾಗಿರ್ಬೇಡ. ಅವ್ರಾಗ್ಲಿ ಹಗಲು ರಾತ್ರಿ ಕಷ್ಟಪಟ್ಟು ಬೆಳೆದಕ್ಕ ನಾವು ಮೂರಪ್ಪತ್ತು ಊಟ ಮಾಡ್ತಾರದು. ಇವತ್ತೊಬ್ಬ M P M L A ಪ್ರಧಾನಿ ಯಾರಾದ್ರೂ ಸತ್ನಪ್ಪ ಅಂದ್ರೆ ಈ ಮೀಡಿಯಾದವರೆಲ್ಲರೂ ಪಬ್ಲಿಸಿಟಿ ಮಾಡ್ತಾರ. ಅದೇ ಒಬ್ಬ ರೈತ ಸತ್ರ ಯಾರೋ ಪಬ್ಲಿಸಿಟಿ ಮಾಡ್ತಾನ? ಆ ತಾತ ಸತ್ತು ಒಂದು ತಿಂಗಳಾತು, ಯಾವ ಮೀಡಿಯಾದವರು ಕೇಳ್ದ. ಅದೇ ಒಬ್ಬ ರಾಜಕಾರಣ ಅದ್ರ ಪಬ್ಲಿಸಿಟಿ ಮಾಡ್ದಲ್ಲ, ಊರೂರಿಗೆ ಜಿಲ್ಲೆ ಜಿಲ್ಲೆ ಬ್ಯಾನರ್ ಹಾಕ್ತಾರ. ಒಂದು ಮಾತು ಹೇಳ್ತೀನಿ ನೆನಪಿಟ್ಕೋ, ರಾಜಕಾರಣದಿಂದ ರೈತರಲ್ಲ, ಆದ್ರೆ ರೈತರಿಂದ ರಾಜಕಾರಣಿದಾರ. ನಾವು ಹಳ್ಳಿ ಮಂದಿ, ನಾವು ರೈತರ ಮಕ್ಕಳು, ನಮ್ಮ ತನ ನಾವು ಯಾವತ್ತೂ ಬಿಟ್ಕೊಳ್ಬಾರ್ದು. ನೋಡ, ನಾ ಮಾಡೋ ಕೆಲಸ ನಿಂಗೆ ಇಷ್ಟ ಆದ್ರ ನನ್ನ ಜೊತೆ ಬಾ, ಇಲ್ಲಂದ್ರ ರೈಟ್ ಹೇಳು. ದೋಸ್ತ ನಿಂದ್ರಿಲ್ಲಿ. ಏನು
ನಾನು ಹಳ್ಳಿ ಹುಡುಗಿನೇ, ನಾನು ರೈತನ ಮಗಳ. ನಮ್ಮ ತನ್ನನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ನಿಂಗೇನು ಸಪೋರ್ಟ್ ಬೇಕೋ ಅದನ್ನ ನಾ ಮಾಡ್ತೀನಿ.
ದೋಸ್ತ, ಇದಕ್ಕೆ ನೀನೇ ಅಂತೀವಿ?
ದೋಸ್ತ, ನಿನಗೆ ನಿನ್ನ ಲವರ ಸಪೋರ್ಟ್ ಮಾಡಿದ ಈ ದೋಸ್ತ ಸಪೋರ್ಟ್ ಮಾಡಲ್ಲ? ಖಂಡಿತ ಸಪೋರ್ಟ್ ಮಾಡ್ತೀನಿ.
ಚೈತ್ರ,
ಏನಣ್ಣ?
ನಾವು ಹೊಲ್ದಾಗ ಹೋಗೋಣ, ಸ್ವಲ್ಪ ಬುದ್ಧಿ ಕಡೆ ಎಂಬ ಕಡನ.
ಸರಿ ಆಯ್ತಣ್ಣ.
Chaitra,
ಏನತ್ತಿಗೆ?
ಎಲ್ಲಿಗೆ ಹೊಂಟಿ?
ಅಣ್ಣಗೆ ಬುತ್ತಿ ಕೊಡು ಬರಕ್ಕೆ ಹೋಗ್ತಾ ಇದ್ದೀನಿ ಅತ್ತಿಗೆ.
ಏನು ಬುತ್ತಿ ಕೊಟ್ಟು ಬರಕ? ನಾ ಕೊಟ್ಟು ಬರ್ತೀನಿ ಕೊಡು.
ಇರ್ಲಿ ಬಿಡಿ ಅತ್ತಿಗೆ, ನಾನೇ ಕೊಟ್ಟು ಬರ್ತೀನಿ.
ಇರ್ಲಿ ಕೊಡು, ನಾ ಕೊಟ್ಟು ಬರ್ತೇನೆ.
ಹಾಂ ಹಾಂ ಅತ್ತಿಗೆ ಗೊತ್ತಾಯ್ತು, ತಗೊಳ್ಳಿ ನೀವೇ ಕೊಟ್ಟು ಬನ್ನಿ. ಅತ್ತಿಗೆ, ಅಣ್ಣ ನೀನು ಇಬ್ಬರೇ ಇರ್ತೀರಾ, ಹುಷಾರು.
ಏ ಆಮೇಲೆ ಕಟ್ಟುವಂತೆ, ಈಗ ಊಟ ಮಾಡು ಬಾ.
ಇವಳು ಯಾಕಪ್ಪ ಬಂದಳು?
ನಿನಗ ಹೇಳೋದು, ಮತ್ತೇನ್ ವಿಚಾರ ಮಾಡ್ತಿ, ಬಾ.
ಹಾ ಬಂದೆ. ನಮ್ಮ ತಂಗಿಗೆ ಹೇಳಿದ್ನೆ ಬುತ್ತಮ್ಮ ಅಂತಂದು, ಈಗ ಯಾಕೆ ಬಂದ್ರು? ಯಾಕೆ ನೀ ಬಂದಿಲ್ಲ? ನಮ್ಮ ತಂಗಿ
ಯಾಕೆ ನಾ ಬರ್ಬಾರ್ದ? ಇವಾಗ ನಾ ಬಂದಕ್ಕೆ ಏನಾಯ್ತು?
ನೀ ಬಂದಕ್ಕೆ ಆಯ್ತಿ, ಹಸು ಐತಿ, ಬಾ ಊಟಕ್ಕಿಡು. ಹೊಲ್ದಾಗ ಕೆಲಸ ಮಾಡಿ ಕೆಲಸ ಮಾಡಿ ಭಾಳ ಸುಸ್ತಾಗ್ಬಿಡ್ತು ನೋಡು. ಹ್ಞೂ ನಮ್ಮ ತಂಗಿ ಭಾರಿ ಮಾಡಿ ಅಡುಗೆ, ಯಾವಾಗಲೂ ನಮ್ಮ ತಂಗಿ ಭಾರಿ ಮಾಡ್ತಾಳ.
ಅಲ್ಲಿದ್ದ ಇಲ್ಲಿಗೆ ಬಂದೇನಿ, ನಂಗೂ ಹಸ್ವಾಗೈತಿ, ಸ್ವಲ್ಪ ಉಣ್ತಿ ಅಂತ ಕೇಳ್ತಿ ಅನ್ನಿ.
ನಿಮ್ಮ ಮನ್ಯಾಗ ಉಂಡು ಬಂದಿನ?
ನಂಗೂ ಹಸ್ವಾಗಿತ್ತು, ನಾನು ನಮ್ಮ ಹುಡ್ಗನ ಜೊತೆ ಉಣ್ಬೇಕಂತೇಳಿ ಹಂಗ ಬಂದೆ.
ಹೌದನಾ?
ಆಗೋದೆಲ್ಲ ಒಳ್ಳೇದಕ್ಕ ನೋಡು.
ಎದಕ್ಕ
ನಮ್ಮವ್ವ ಮನ್ಯಾಗ ಉಣಬಾ ಉಣಬಾ ಅಂತ ಕರ್ದ್ಲು. ನಾನು ಆಮೇಲೆ ಉಣ್ತೀನಿ ಬೇ ಅಂತ ಹೇಳ್ದೆ. ಅಲ್ಲಿ ಆಮೇಲೆ ಉಣ್ತೀನಿ ಅಂತ ಹೇಳಿದಕ್ಕೆ ಇವಾಗ ನಿನ್ನ ಕೈ ತುತ್ತಿಂದ.
ನೀ ಆಗೋದಕ್ಕೆಲ್ಲ ಒಳ್ಳೇದಂದಕ ನನಗೊಂದು ಸಣ್ಣ ಕತೆ ನೆನಪಾತ್ ನೋಡು.
ಏನು
ಒಬ್ಬ ರಾಜ ಇರ್ತಾನ. ಆ ರಾಜ್ಯಾಗ ನೂರು ಎಕರೆ ದ್ರಾಕ್ಷಿ ತೋಟ ಇರ್ತೈತಿ. ಅವ್ನು ಎಂದೂ ಹೋಗ್ಲಾರ್ದವನು ಒಂದಿನ ಗಿಡ ಕಟ್ ಮಾಡಕ್ ಹೋಗಿರ್ತಾನ ದ್ರಾಕ್ಷಿ ಬಳ್ಳಿ. ರಾಜ ಬಳ್ಳಿ ಕಟ್ ಮಾಡ್ತಾ ಕಟ್ ಮಾಡ್ತಾ ಮಿಸ್ ಆಗಿ ರಾಜನ ಬೊಟ್ಟು ಕಟ್ಟಾಗಿ ಹೋಗ್ಬಿಡುತ್ತೆ. ಏನು ಬೊಟ್ಟು ಕಟ್ಟಾದಲ್ಲ ಅಂತಂದು ಒಬ್ಬ ಮಂತ್ರಿ ಹೇಳ್ತಾನ, ಮಂತ್ರಿ ನನ್ನ ಬೊಟ್ಟು ಕಟ್ಟಾದ ನೋಡಂತಂದ. ಆ ಮಂತ್ರಿ ಹೇಳ್ತಾನ, ಆಗೋದಿಲ್ಲ ಒಳ್ಳೇದಕ್ಕೆ ಬಿಡ್ರಿ ಅಂತಾನ. ಅವಾಗ ರಾಜ ವಿಚಾರ ಮಾಡ್ತಾನ, ಈ ಮಂತ್ರಿ ನನ್ನ ರಾಜನ ಹೊಡಿಬೇಕಂತಂದು ಅದಕ್ಕೆ ಆಗಿದ್ದಿಲ್ಲ ಒಳ್ಳೇದಕ್ಕ ಅಂತ ನೀವು ಅಂತಂದು ಆ ಮಂತ್ರಿನ ರಾಜ ಹೊರಗೆ ಹಾಕಿ ಬಿಡ್ತಾನ. ಆ ಮಂತ್ರಿ ಹೊರಗೆ ಹೋದ ಟೈಮಿಗೆ ಹೇಳ್ತಾನ, ಆಗಿದ್ದಿಲ್ಲ ಒಳ್ಳೇದಕ್ಕೆ ಬಿಡ್ರಿ ಅಂತಂದು. ಮತ್ತೆ ರಾಜ ಸಿಟ್ಟು ಬಂದ್ಬಿಡ್ತೈತಿ, ಇವನ್ನ ಈ ರಾಜ್ಯದಿಂದ ಈ ಊರಿಂದ ಬಿಟ್ಟು ಕಡೆಗೆ ಹಾಕ್ರಿ ಅಂತ ಹೇಳ್ತಾನ. ಅವಾಗ ರಾಜ ಕಾಡಿಗೆ ಬೇಟಾಡಕ್ಕೆ ಹೋಗಿರ್ತಾನ. ಅಲ್ಲಿ ಒಂದು ಹತ್ತು ಜನ ಕಾಡು ಮನುಷ್ಯರು ಇರ್ತಾರೆ. ಅವಾಗ ಅಲ್ಲಿ ಒಂದು ಗ್ರಾಮ ದೇವತೆ ಅಂತಂದು ಆ ಕಾಡಿನಾಗ ಒಬ್ಬ ದೇವ್ರು ಇರ್ತಾರೆ. ಆ ದೇವರಿಗೆ ಮನುಷ್ಯರನ್ನ ಬ್ಯಾಟಿ ಕೊಡ್ತಾರೆ. ಅವಾಗ ಈ ಮಿಸ್ ಆಗಿ ಅವ್ರ ಕೈ ಹಾಕಿ ರಾಜ ಸಿಕ್ಬಿಡ್ತಾನ. ಅವಾಗ ರಾಜನ ಹಿಡ್ಕೊಂಡು ಹೋಗಾರ. ಅಲ್ಲಿ ಒಬ್ಬ ಹೇಳ್ತಾನ, ಇವ್ನು ಎಲ್ಲರ ಮುಖ ಐತೆ ನೋಡೋ ಅಂತಾನ. ಅವಾಗ ಅವ್ರಾದ್ರೂ ಚೆಕ್ ಮಾಡಿ ನೋಡ್ತಾರ, ಬೊಟ್ಟು ಮುಖ ಆಗಿರ್ತಲ್ಲ. ಅವಾಗ ಬೊಟ್ಟು ಮುಖ ಐತ್ರಿ ಅಂತಾನ. ಸರಿ ಬಿಡ್ರಿ ಅಂತ ಬಿಟ್ಟು ಕಳ್ಸಾನ. ಅವಾಗ ರಾಜ ವಿಚಾರ ಮಾಡ್ತಾನ, ನಮ್ಮ ಮಂತ್ರಿ ಯಾವಾಗ ನೋಡಿದ್ರನ ಆಗೋದಿಲ್ಲ ಒಳ್ಳೇದಕ್ಕ ಒಳ್ಳೇದಕ್ಕ ಅಂತದ್ನಲ್ಲ, ಅವಾಗ ಇವ್ನು ಯಾಕಂತಾನಂತಂದ ಉಳ್ಕೆದ ಮಂತ್ರಿಗೆ ಆ ಮಂತ್ರಿನ ವಾಪಸ್ ಕಳ್ಸ್ರ ಅಂತಾನ. ಒಳ್ಳೆ ಆ ಮಂತ್ರಿ ಅವ್ನ ವಾಪಸ್ ಕರ್ಕೊಂಬರ್ತಾರ. ಕರ್ಕೊಂಬಂದ ಕೇಳ್ತಾನ, ಮಂತ್ರಿ ನೀನು ಯಾವಾಗ ನೋಡ್ರೆ ಆಗೋದಿಲ್ಲ ಒಳ್ಳೇದಕ್ಕಂತಿಲ್ಲ, ಅದನ್ನ ಯಾಕೆ ಅಂತಿದ್ದಿ ಅಂತಾನ. ನೋಡ್ರಿ ರಾಜ್ರೆ, ನೀನು ಬೊಟ್ಟು ಕಟ್ಟಾಲ್ಕ್ರಪ್ಪ ಅಂದ್ರೆ ಅವ್ರನ್ನ ಆ ದೇವ್ರಿಗೆ ಬ್ಯಾಟಿ ಕೊಡ್ತಿದ್ರು. ಆ ಬೊಟ್ಟು ಕಟ್ಟಾಗಿ ನಿನ್ನ ಪ್ರಾಣ ಉಳಿತಿ. ನಿನ್ನಿಂದ ನನ್ನ ಪ್ರಾಣ ಯಾಕೆ ಉಳಿತಪ್ಪ ಅಂದ್ರೆ, ನಾನು ನಿನ್ನ ಜೊತೆ ಬಂದ್ನಪ್ಪ ಅಂದ್ರೆ ನೀನು ಬಡ್ದಿದ್ರು ನನ್ನ ಬ್ಯಾಟಿ ಕೊಡ್ತಿದ್ರು. ಅದಕ್ಕೆ ನೀನು ನನ್ನ ಹೊರಗಾಕಿ ನನಗೂ ಒಳ್ಳೇದಾತು, ಬೊಟ್ಟು ಕಟ್ಟಾಗಿ ನಿನಗೂ ಒಳ್ಳೇದಾತು ಅಂತ ಆ ಮಂತ್ರಿ ಆ ರಾಜಗೆ ಹೇಳ್ದಂತೆ. ಇದು ಒಂದು ಸಣ್ಣ ಕತೆ.
ಸಣ್ಣ ಕತೆ ಅಲ್ಲ ಇದು, ಕೇಳೋರ್ಗೆ ದೊಡ್ಡ ಕತೆ. ತುಂಬ ಚೆನ್ನಾಗೈತೆ.
ಓಹೋ,
ಹ್ಞೂ ನಂಗ
ಹೌದಾ? ಹ್ಞೂ ಹ್ಞೂ ಏನು
ದೇವಸ್ಥಾನಕ್ಕೆ ಹೋಗಿ ಬರೋಣ.
ಇವತ್ತು?
ಶಿವರಾತ್ರಿ ಹಬ್ಬ ಐತಲ್ಲ ಇವತ್ತು.
ಹೌದಾ, ಸರಿ ಬಾ ಬಂದು.
ಹೇ ಹಿಂಗೆ ಬರ್ತೀಯ?
ಹಾಂ,
ಹೋಗಿ ರೆಡಿ ಆಗ್ ಬಾ.
ರೆಡಿ ಬಂಬಲ.
ಹಾ
ಹೋದ.
ಇಷ್ಟು ಬೇಗ ರೆಡಿಯಾಗಿ ಬಂದಿಯಾ?
ಹಾಂ, ಆದ್ರೆ ಇವತ್ತು ಭಾಳ ಚಂದ ಕಾಣಕತ್ತಿದಿ. ಆದ್ರೂ ಮಿಸ್ ಆಗೈತಿ ನೋಡು,
ಏನು
ಇದೇ ಮಿಸ್ ಆಗೈತಿ.
ಚೆನ್ನಾಗಾಯ್ತಾ?
ಸೂಪರ್, ಮಹಾಲಕ್ಷ್ಮಿ ಥರ ಕಾಣಕೈತಿ ಇವಾಗ ಬಾವಗನ. ಆದ್ರೆ ಸೀರೆ ಮಸ್ತ್ ಕಾಣಕೈತಿ ನೋಡ್ರಿ. ನೀವು ಹುಡುಗಿಯರು ಜಾತ್ರೆ ಹಬ್ಬ ಬಂದು ಯಾಕೆ ಸೀರೆ ಉಟ್ಕೊಂತೀರಿ?
ಚೆನ್ನಾಗಿ ಕಾಣೋಕ.
ಹೌದನ?
ಹ್ಞೂ ಸರಿ.
ಸರಿ ಆಯ್ತು ಹೋಗ.
ನೋಡ್ರಿ, ಅದಷ್ಟು ಪುರಾಣ ಬೇಡ, ಕಟ್ಟಂಗಿದ್ರೆ ಇವಾಗ ಕಟ್ರಿ, ಇಲ್ಲಕ್ರ ಸಾಯಂಕಾಲ ಅಂತ ಮನೆ ಖಾಲಿ ಮಾಡ್ರಿ.
ಹಂಗ್ಯಾಕಂತೀರಿ ದಣಿ, ನಮ್ಮಂತ ಬಡವ್ರ ಕಷ್ಟನ ಅರ್ಥ ಮಾಡ್ಕೇರಿ.
ನೋಡಮ್ಮ, ಅದಷ್ಟು ಕತಿ ಬೇಡ, ಬಜಾರಿ ಕೊಟ್ರೆ ತಿಂಗಳ ತಿಂಗಳ ಬಾಡಿಗೆ ಬರ್ತೈತಿ. ಇರಂಗೆ ರೀ ಇಲ್ಲ ರೈಟ್ ಹೇಳ್ರಿ. ನೋಡ್ರಿ, ಇವಾಗ ಸಾಯಂಕಾಲ ಮನೆ ಖಾಲಿ ಮಾಡ್ರಿ ನೀವು.
ಗುಳಿಗೆ ತಗೊಂಬರ್ಬೇಕು, ರೊಕ್ಕ ಇಲ್ಲ ಏನಿಲ್ಲ. ಏನು ಮಾಡಂದೆ ಅದಕ್ಕೆ? ಹಾಂ, ಎರಡು ಸೇರು ಅಕ್ಕಿಯಾರ ತಗೊಂಡು ಅಂತೇಳಿ ಆರಾಮಾಗಿಂದ ಹೊಳ್ಳಿ ತಗೊಂಬರಕ್ಕೆ ಬರ್ತಾ.
ರೀ ಎಲ್ಲಿಗೆ ಹೊಂಟ್ರಿ?
ಇಲ್ಲೇ ಸ್ವಲ್ಪ ನಾಗರಾಜಪ್ಪನವ್ರ ಮತ್ತೆ ಹೋಗಿ ಬರ್ತ, ಸ್ವಲ್ಪ ಕೆಲಸ ಐತಿ.
ಸರಿ ಆಯ್ತು ತಗೋರಿ.
ಅಣ್ಣ
ಏನಣ್ಣ?
ಅಣ್ಣ ಎರಡು ಸೇರು ಅಕ್ಕಿ ಅದಾವ ಅಣ್ಣ, ಹೆಂಗಣ್ಣ?
ಇಪ್ಪತ್ತೈದು ರೂಪಾಯಿಗೆ ಸೇರಣ್ಣ.
ಎರಡು ಸೇರು ಅಕ್ಕಿ ಅದಾವ ಅಣ್ಣ, ತಗೋಣ.
ತಡಿ ಅಣ್ಣ, ತಗೊಂಬರ್ತೀನಿ.
ಅವಬೆ ಹೊಟ್ಟೆ ಹಸ್ದ್ಬಿಡೈತಿ, ಉಣಕ್ಕೆ ಏನೈತಿ?
ತಡಿಯಪ್ಪ, ನಿಮ್ಮಪ್ಪ ಊರಕ್ಕೆ ಹೋಗ್ಯಾನ, ಈಗ ಬಂದ್ಮೇಲೆ ಅಕ್ಕಿ ಇಲ್ಲ, ಅಕ್ಕಿ ತರ ಕೇಳ್ತನ.
ಅವಬೆ ಅಲ್ಲಿವರೆಗೆ ತಡ್ಕನದಾಗಲ್ಲ, ನನಗೆ ಹೊಟ್ಟೆ ಭಾಳ ಹಸ್ತೈತಿ.
ತಡಿಯಪ್ಪ, ನಿಮ್ಮಪ್ಪ ಬರ್ಲಿ, ಅಕ್ಕಿ ತರ ಕೇಳ್ತನ.
ಏನ್ ಬೇಕಪ್ಪ?
ಇವು ಗುಳಿ ಕೊಡ್ರಿ,
ಇವು ನಲವತ್ತು ರೂಪಾಯಿ ಒಂದು ಗುಳಿಗೆ ಇವು.
ಒಂದು ಕೊಡ್ರಿ ನಾನು.
ಒಂದೇ ಕೊಡಂದೆ ಸಾಕಾ? ಸರ್, ನಲವತ್ತು ರೂಪಾಯಿ ಕೊಡು.
ಹಾ ಬಂದ್ ತಡಪ್ಪ, ನಿಮ್ಮಪ್ಪ ಹೇಳ್ತನ. ರೀ ಸ್ವಲ್ಪ ನಿಂತ್ಕೋರಿ.
ಏನು
ರೀ ಹುಡುಗ ಭಾಳ ಹಸ್ಕೊಂಡೈತಿ, ಹೋಗಿ ಎರಡು ಸೇರು ಅಕ್ಕಿಯಾರ ತಗೊಂಬರ್ರಿ. ಅಕ್ಕಿ ಇಲ್ಲ ಅಡುಗೆ ಮಾಡಕ್ಕ.
ಮನ್ಯಾಗಿರೋದ ಎರಡು ಸೇರು ಅಕ್ಕಿದ್ವು, ಸುಳ್ಳ ಕೊಟ್ಟು ಬಂದ್ಬಿಟ್ಟು ನೋಡೋಣ. ಅವರ ಇದ್ದಿದ್ರ ನನ್ನ ಮಗ ನನ್ನ ಹೆಂಡ್ತಿ ಹೊಟ್ಟೆ ತುಂಬ ಉಣ್ತಿದ್ರು. ತಗೊಂಬರ್ತೀನಿ ತಗ. ಅಣ್ಣ,
ಏನಪ್ಪ?
ಈ ಗುಳಿಗೆ ತಗೊಂಡು ವಾಪಸ್ ರೊಕ್ಕ ಕೊಟ್ಬಿಡೋಣ.
ಯಾಕೆ ಬೇಡ ಏನು?
ಬ್ಯಾಡ ತಗೋಣ, ಆಗಲ್ಲ. ನಮ್ಮ ಹೆಣ್ಮಕ್ಳು ತಗೊಂಬಂದಾರ ಗುಳಿಗೆನ, ನಮ್ಮ ದುಡ್ಡು ವಾಪಸ್ ಕೊಟ್ಬಿಡ ಅಣ್ಣ.
ಹ್ಞೂ.
ಏನಣ್ಣ?
ಅಣ್ಣ, ನಿಮ್ಮ ರೊಕ್ಕ ವಾಪಸ್ ತಗೊಂಡು ನಮ್ಮ ಅಕ್ಕಿ ವಾಪಸ್ ಕೊಡೋಣ.
ಇನ್ನೂ ಇಪ್ಪತ್ತು ರೂಪಾಯಿ ಕೊಡಂತ ಅಣ್ಣ.
ಅಲ್ಲಣ್ಣ ಅಲ್ಲಣ್ಣ ನಾ ಎರಡು ಸೇರು ಅಕ್ಕಿ ಕೊಟ್ಟಿನಿ, ನಿನ್ನ ರೊಕ್ಕ ನೀನು ತಗೊಂಡು ನನ್ನ ಅಕ್ಕಿ ವಾಪಸ್ ಕೊಡೋಣ ನೀನು.
ಯಾಕಣ್ಣ? ಎರಡು ಸೇರು ಅಕ್ಕಿ ಬೇಕನ್ನಪ್ಪ ಅಂದ್ರೆ ನೀನು ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಡು ನನಗೆ. ಲಾಭ ಇಲ್ದಂಗೆ ಯಾರು ವ್ಯಾಪಾರ ಮಾಡಂಗಿಲ್ಲ. ನಾವು ಒಂದು ಸೇರಿಗೆ ಐದೈದು ರೂಪಾಯಿ ಲಾಭ ಇಟ್ಕೊಂಡು ವ್ಯಾಪಾರ ಮಾಡ್ತೀವಿ. ಇಷ್ಟ ಇದ್ರೆ ತಗ, ಇಲ್ಲದ್ರೆ ಬೇಡ.
ಅಲ್ಲಣ್ಣ, ಇದು ಈಗಾರ ಹಾಕಿ ಹೋಗಿ ನಾನು ಅಷ್ಟು ಗಡನ ಹೆಂಗೆ ರೇಟ್ ಏರಿಸ್ತೇಣ ನೀನು?
ಅವಾಗ ಹೇಳಿದ್ನಿಲ್ಲ, ಲಾಭ ಇಲ್ದಂಗೆ ಯಾರು ಕೆಲಸ ಮಾಡಲ್ಲ. ಬೇಕಾದ್ರೆ ತಗ, ಇಲ್ಲದ್ರೆ ಬಿಡು.
ಏನಪ್ಪ ಈತ ಹಿಂಗೆ ಮಾತಾಡ್ಬಿಟ್ನ? ಅಕಸ್ಮಾತ್ ನನ್ನ ಅಕ್ಕಿ ವಾಪಸ್ ಒಯ್ಲಿಲ್ಲ ಅಂದ್ರೆ ನನ್ನ ಮಗ ವಾಪಸ್ ಹಾಕಣ, ಬೇರೆ ದಾರಿನಿಲ್ಲ, ಒಂದು ಸೇರಾರ ತಗೊಂಡ ಅಂತೇಳಿ. ಅಣ್ಣ ಬಾ ಅಣ್ಣ.
ಏನಪ್ಪ
ಸರಿ ಅಣ್ಣ, ಒಂದು ಸೇರು ಅಕ್ಕಿ ಕೊಡೋಣ, ಇಪ್ಪತ್ತು ರೂಪಾಯಿ ವಾಪಸ್ ಕೊಡೋಣ.
ಸರ್?
ಗೀತಾ,
ರೀ ತಗೊಂಬಂದ್ರ?
ಹ್ಞೂ ತಗೊಂಬಂದಿ ನೋಡು, ತಗೋ ಗಡನ ಅಡಿಗೆ ಮಾಡಿ ಉಣಸ ಹುಡುಗ.
ಹಾ ಸರಿ ತಗೋ.
ಗುಳಿಗೆ ನೋಡಿದ್ರೆ ಬೇಕಾ ಬೇಕು ನನಗೆ. ಇನ್ನೂ ಇಪ್ಪತ್ತು ರೂಪಾಯಿ ಸಾಲಿನ ಬಂದೈತಿ. ತಡಿ ಮರಿಯಪ್ಪನಾರ ಕೇಳಮ್ ತಡಿ ಇಪ್ಪತ್ತು ರೂಪಾಯಿ.
ಯಪ್ಪ ಯಪ್ಪ ಯಪ್ಪ, ಏನಾಯ್ತಪ್ಪ? ಯಪ್ಪ, ಯಾವ ಬೇವ
ಲೋ ಏನಾತ್ಲ ಅಷ್ಟಾಗ್ ಗಾಬರಿ ಆಗಿದೆ?
ಯಾವ ಬೇ ಅಲ್ಲಿ ಅಪ್ಪ ಇಲ್ಲಿ ಬಿದ್ದು ಬಿಟ್ಟಾನ.
ಎಲ್ಲಿಲೋ?
ಅಲ್ಲಿ ಟೀ ಸಿದಾಗ ಬೇ.
ಸರಿ ಬಾ ಹೋಗಮ್ಮ. ರೀ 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 ಏನಾಯ್ತ್ರಿ? ರೀ ದೇವ್ರೇ, ರೀ ಏನಾಯ್ತ್ರಿ?
ಯಪ್ಪ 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 ಯಪ್ಪ
ರೀ ರೀ ಎದ್ದೇಳ್ರಿ. ರೀ ಲೋ ಒಂದ್ಸರಿ ನೀರಾರು ತಗೊಂಬೋಗ್ಲೋ. ರೀ ಎದ್ದೇಳ್ರಿ. ರೀ ಎದ್ದೇಳ್ರಿ.
ತಗ
ರೀ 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 ಎದ್ದೇಳ್ರಿ.
ಪ ಪ ಪ
ರೀ ರೀ ಎದ್ದೇಳ್ರಿ.
ಪ ಪ.
ರೀ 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 ಎದ್ದೇಳ್ರಿ. ರೀ ರೀ ರೀ.